ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ಶನಿವಾರದ ವಿಡಿಯೋ ಆಗಿರುತ್ತೆ. ಗಣೇಶ ಹಬ್ಬದ ದಿವಸ ವಿಡಿಯೋ ಇದು. ನಾನು ಅವತ್ತು ಗೌರಿ ಗಣೇಶ ಹಬ್ಬ ಎರಡೂ ಒಂದೇ ದಿವಸ ಮಾಡಿದ್ದೆ. ಯಾಕಂದರೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಪದ್ಧತಿ ಇಲ್ಲ. ನನ್ನ ಮಗ ಈಗ 2 ವರ್ಷದಿಂದ ಗಣಪತಿ ಕೂರಿಸ್ಲಿಕ್ಕೆ ಹಠ ಮಾಡ್ತಾನೆ ಅಂತ, ಹಾಗಾಗಿ ಹೋದ ವರ್ಷ ಈ ವರ್ಷ ಮಾತ್ರ ನಾವು ಗಣೇಶ ಕೂರಿಸ್ತಾ ಇರೋದು. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದು ಮನೇಲೆಲ್ಲ ನೀಟ್ ಮಾಡಿಕೊಂಡು ಅಡುಗೆ ಆಲ್ಮೋಸ್ಟ್ 7 ಗಂಟೆ ಅಷ್ಟೊತ್ತಿಗೆ ಒಂದು ಕಾಲು ಭಾಗ ಅಡುಗೆನೂ ಮುಗ್ದಿತ್ತು. ರಾತ್ರಿಯೇ ಎಲ್ಲ ನಾನು ಹೊರಗಡೆ ಸಗಣಿ ಹಾಕಿ ಸಾರಿಸ್ಕೊಂಡಿದ್ದೆ. ಬೆಳಗ್ಗೆ ಜಸ್ಟ್ ರಂಗೋಲಿ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೆ. 9 ಗಂಟೆ ಅಷ್ಟೊತ್ತಿಗೆಲ್ಲ ಅಡುಗೆ ಮುಗಿಸಿ ಮನೇಲಿ ಪೂಜೆ ಮುಗಿಸಿ ನಾವು ಹಬ್ಬದ ದಿವಸನೇ ನಾಗರು ಮಾಡೋದು. ಹಾಗಾಗಿ ಎರಡು ಕಡೆ ನಾಗರು ಮಾಡಬೇಕಾಗಿತ್ತು. ಹೋಗೆಲ್ಲ ಮುಗಿಸ್ಕೊಂಬಂದ್ವಿ. ಮನೆಯಲ್ಲಿ ಗಣಪತಿ ಪೂಜೆಗೆ 11 ಗಂಟೆಯಿಂದ ಟೈಮ್ ಇತ್ತಲ್ಲ, ಹಾಗಾಗಿ ಬಂದು ಮನೆಯಲ್ಲಿ ಗಣಪತಿ ಕೂರಿಸಿ, ಗಣಪತಿ ಗೌರಮ್ಮನ ಎರಡನ್ನೂ ಕೂರಿಸ್ದೆ. ಆವಾಗಲೇ ಕೂರಿಸಿ ನೈವೇದ್ಯಕ್ಕೆ ಒಬ್ಬಟ್ಟು, ಕಡಲೆಕಾಳು ಉಸ್ಲಿ, ಅನ್ನ ಸಾಂಬಾರು ಮಾಡಿದ್ದೆ. ನಾನು ನಿಮಗೆ ಹಿಂದಿನ ವೀಡಿಯೋಗಳಿಗೆ ಒಬ್ಬಟ್ಟು ಉಸ್ಲಿ ಮಾಡೋದೆಲ್ಲ ವೀಡಿಯೋ ಹಾಕಿದ್ದೀನಿ. ಸಂಜೆ ಪೂಜೆಗೆ ನಾನಿಲ್ಲಿ ನೈವೇದ್ಯಕ್ಕೆ ಮೋದಕ ಮಾಡ್ಕೊಂಡಿರೋ ಅಂಥದ್ದು. ಆ ಮೋದಕನ ಯಾವ ರೀತಿ ಮಾಡೋದಂತ ಇವಾಗ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ತೆಂಗಿನಕಾಯಿ ತುರಿನ ತುರ್ಕೊಂಡಿದ್ದೀನಿ. ಅದಕ್ಕೆ ಒಂದು 100 ಗ್ರಾಮಷ್ಟು ಬೆಲ್ಲದ ಪಾಕ ಮಾಡ್ಕೊಂಡಿದ್ದೆ. ಬಟ್ ಆ ವಿಡಿಯೋ ಮಿಸ್ ಆಗಿದೆ ಪಾಕದ್ದು. ಆ ವಿಡಿಯೋ ಪಾಕ ಎಲ್ಲ ಸೋಸ್ಕೊಂಡು ಚೆನ್ನಾಗಿ ಕಾಯಿ ಜೊತೆ ಮಾಗಿಸ್ಕೊಂಡು ಸ್ವಲ್ಪ ಏಲಕ್ಕಿ ಶುಂಠಿನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಶುಂಠಿ ಪೌಡರ್ನ ಸೇರಿಸ್ಕೊಂಡು ಅದು ಚೆನ್ನಾಗಿ ಮಾಗಿಸಿ ಉಂಡೆ ಕಟ್ಟಕ್ಕೆ ಹದ ಬಂತು ಅಂದಾಗ ತಣ್ಣಗೆ ಹಾಕಿ ಸಪ್ರೇಟ್ ಎತ್ತಿಕೊಂಡಿದ್ದೀನಿ. ಅದೇ ಪಾತ್ರೆಗೆ ಒಂದು ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾಯಿದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದಾದಾಗ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಒನ್ನಾಡಿ ಇಟ್ಕೊಂಡಿದ್ದೆ. ಅಕ್ಕಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಎಲ್ಲ ತಿರುಗಿಕೊಂಡು ನೋಡಿ, ನಾನು ತಿರುಗ್ಕೊಂಡಾದಮೇಲೆ ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ಬಿಡ್ತೀನಿ. ಆ ಹಿಟ್ಟೆಲ್ಲ ಹವೆಗೆ ಸ್ವಲ್ಪ ಬೆಂದಂಗಾಗಿರುತ್ತೆ. ಈಗ ಒಂದು ಅಗಲವಾದ ಪಾತ್ರೆಗೆ ನಾನಿಲ್ಲಿ ಆ ಅಕ್ಕಿ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ತೀರಾ ಗಟ್ಟಿ ಚಪಾತಿ ಅದಕ್ಕೆ ಹದದಲ್ಲಿ ನಾವು ಅದನ್ನ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಅಕ್ಕಿ ಹಿಟ್ಟನ್ನ ಒಂದೊಂದೇ ಸಣ್ಣ ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಸಹ ಅಕ್ಕಿ ಉಂಡೆನೂ ಆಗಿರ್ಬೋದು, ಒಳಗಡೆ ಫಿಲ್ ಮಾಡೋದನ್ನೂ ಒಂದೇ ಸಮವಾಗಿ ಉಂಡೆ ಮಾಡಿಕೊಂಡು 2ರಿಂದ ಒಂದು 23 23 ಆಗಿದ್ದು ಅಷ್ಟು ಪೂಜೆಗೆ ಸಾಕಾಗುತ್ತೆ ಅಂತ ನಾನು ಅಷ್ಟು ಮಾಡ್ಕೊಂಡಿದ್ದೆ. ಸಿಂಪಲಾಗಿ ಜಾಸ್ತಿ ಮಾಡಿರಲಿಲ್ಲ, ಪೂಜೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಈ ಥರ ಒಂದು ನಾವು ಹಪ್ಪಳ ಮಾಡೋ ಮಿಷಿನಲ್ಲಿ ಲಟ್ಟಿಸ್ಕೊಳ್ತಾ ಇರೋಂಥದ್ದು. ಸ್ವಲ್ಪ ಕೆಲಸನೂ ಈಸಿ ಆಗುತ್ತೆ ಅಂತ ಈ ಮಿಷಿನಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಫಿಲ್ಲಿಂಗಿಗೆ ಕಾಯಿಂದೆಲ್ಲ ಮಾಡ್ಕೊಂಡಿದ್ನಲ್ಲ, ಅದನ್ನು ತುಂಬಿಕೊಂಡು ಸಿಂಪಲಾಗಿ ಮಾಡ್ಕೊತಾ ಇರೋಂಥ. ನಾನು ರೌಂಡ್ ಶೇಪಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಬರಲಿಲ್ಲ, ಮೋದಕ ಶೇಪ್ನೇ ಮಾಡಿಕೊಂಡೆ. ಅದು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ಗಟ್ಟಿಯಾಗಿತ್ತಲ್ಲ, ಹಾಗಾಗಿ ಮೋದಕ ರೌಂಡ್ ಶೇಪಿಗೆ ಸರಿಯಾಗಲ್ಲ ಅಂದ್ಕೊಂಡು ಮೋದಕ ಥರನೇ ಮಾಡಿಕೊಂಡೆ. ಟೋಟಲ್ ಎಲ್ಲ ಉಂಡೆಗಳನ್ನು ಇದೇ ರೀತಿಯೇ ಫಿಲ್ ಮಾಡಿಕೊಂಡು ರೆಡಿ ಮಾಡಿಕೊಂಡಿದ್ದೆ. ಅಷ್ಟರಲ್ಲಿ ನಾನಿಲ್ಲಿ ಪಾತ್ರೆಯಲ್ಲಿ, ಇಡ್ಲಿ ಪಾತ್ರೆಗೆ ಬಿಸಿನೀರು ಸಹ ಕಾಯೋಕೆ ಇಟ್ಕೊಂಡಿದ್ದೆ ಆಲ್ರೆಡಿ. ನೀರು ಕಾದ ತಕ್ಷಣ ಉಲ್ಟಾ ಪ್ಲೇಟ್ಸ್ ಇರ್ತಾವಲ್ಲ, ಅದನ್ನೆಲ್ಲ ಉಲ್ಟಾ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಎಲ್ಲ ಸವರ್ಕೊಂಡು ಒಂದೊಂದೇ ಉಂಡೆಗಳನ್ನ ಈ ಥರ ಇಟ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದೇ ಒಂದು ಕಡುಬು ಶೇಪಲ್ಲಿ ಮಾಡ್ಕೊಂಡಿದ್ದೆ ಅಷ್ಟೇ. ಆ ಥರ ಎಲ್ಲ ಬೇಯಿಸ್ಕೊಂಡಾದ ತಕ್ಷಣ ನಾನಿಲ್ಲಿ ಒಂದು 10 ನಿಮಿಷ ಕಡುಬು ರೆಡಿಯಾಗಿದ್ವು. ಅಷ್ಟೊತ್ತಿಗೆ ಕಡುಬು ನಾವು ಪೂಜೆಗೂ ಸಂಜೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅದು ಬೆಂದ ತಕ್ಷಣ ಅವನು ಎಲ್ಲನೂ ಒಂದೊಂದೇ ತೆಗ್ದಿಕೊಂಡೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಬೆಂದಿತ್ತು. ನಾನು ಮೋದಕ ಜಾಸ್ತಿ ಯಾವಾಗಲೂ ಮಾಡ್ತಿರಲಿಲ್ಲ, ಬಟ್ ಈ ಸತಿ ಟೈಮ್ ಇತ್ತು, ಹಾಗಾಗಿ ಸಂಜೆ ನೈವೇದ್ಯಕ್ಕಾರ ಮಾಡ್ಬೋದು ಅಂದ್ಕೊಂಡು ಮಾಡಿಕೊಂಡೆ. ಹಾಗೆ ನಾನು ವಿಸರ್ಜನೆ ಮಾಡ್ಬೇಕಾದ್ರೆ ನಮ್ಮ ಅಕ್ಕಪಕ್ಕ ಇರೋರನ್ನೆಲ್ಲ ಕರಿತೀನಲ್ಲ, ಅವ್ರಿಗೂ ಕೊಡೋಕ್ಕೆ ಬರುತ್ತೆ ಅಂದ್ಕೊಂಡು ಪೂಜೆಗೆ ಮಾಡಿದ್ದು. ನೈವೇದ್ಯಕ್ಕೂ ಆಗುತ್ತೆ, ಅವ್ರಿಗೂ ಕೊಡ್ಬೋದಲ್ಲ ಅಂದ್ಕೊಂಡು 21 ಮೋದಕನ ನಾನಿಲ್ಲಿ ಸಂಜೆ ಪೂಜೆಗೆ ಇಟ್ಟಿರೋ ಅಂಥದ್ದು. ಸಂಜೆ ಎಲ್ಲ ಪೂಜೆ ಮುಗಿದ್ಮೇಲೆ 8 ಗಂಟೆ ಒಳಗೆ ವಿಸರ್ಜನೆ ಮಾಡಬೇಕಾಗಿತ್ತು. ಹಾಗಾಗಿ ನಾನು ನಮ್ಮ ಮನೆ ಹತ್ರನೇ ವಿಸರ್ಜನೆ ಮಾಡೋದು. ಊರಲ್ಲಿ ಬಾವಿ ಇದೆ, ಬಟ್ ಅದನ್ನ ಊರಿನ ಗಣಪತಿ ಬಿಡೋವರೆಗೂ ಯಾರೂ ಬಿಡೋಂಗಿಲ್ಲ ಅಂತಾರೆ. ಹಾಗಾಗಿ ಮನೆ ಹತ್ರ ಮುಂದೆನೇ ನಾನು ತುಳಸಿ ಕಟ್ಟೆ ಮುಂದೆ ಒಂದು ದೊಡ್ಡದಾದ ಪಾತ್ರೆಗೆ ನೀರು ತುಂಬಿಸಿ ಅದಕ್ಕೆ ಹೂವು ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿಟ್ಟಿರ್ತೀನಿ. ನಮ್ಮ ಮನೆಯವ್ರು ಸಂಜೆ ಅದೆಲ್ಲ ಆದ ತಕ್ಷಣ ಪೂಜೆ ಮಾಡಿ ಗಣೇಶನ ವಿಸರ್ಜನೆ ಮಾಡಿದ್ವಿ. ಫ್ರೆಂಡ್ಸ್, ಪಟಾಕಿ ಸೌಂಡ್ ಕೇಳಿಸ್ತಾ ಇದೆ. ನಮ್ಮೂರಲ್ಲಿ ಇವತ್ತು ಗಣೇಶನ ಬಿಡೋಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ, ಹಾಗಾಗಿ ಪಟಾಕಿ ಸೌಂಡ್ ಕೇಳಿಸ್ತಾ ಇದೆ, ಸಾರಿ. ಅವತ್ತು 3 ಪೂಜೆ ಮಾಡಿ ಗಣೇಶನ ವಿಸರ್ಜನೆ ಮಾಡಿದ್ವಿ. ಕೊನೆ ಪೂಜೆಗೆ ಹೆಸರುಬೇಳೆ ಕೋಸಂಬರಿ ಮಾಡಿ ಮೊಸರು ಬುತ್ತಿ ಎಡೆ ಮಾಡಿ ಬಂದವರಿಗೆಲ್ಲ ಒಂದೊಂದು ಮೋದಕ ಹೆಸರುಬೇಳೆ ಪಲ್ಲಾರನ ತಿದ್ದಿ ಅವತ್ತಿಗೆ ಈ ವಿಡಿಯೋನ ಇಷ್ಟಕ್ಕೆ ಕಂಪ್ಲೀಟ್ ಮಾಡಿದೆ. ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದರೆ, ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you for watching.